B A ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಒಂಬತ್ತು ಬಾರೋ ಸಾಧನಕೇರಿಗೆ ಹಾಗೂ ಶ್ರಾವಣ ಬಂತು ಈ ಅಧ್ಯಾಯದ ಭಾಗ ಎರಡು ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಕವಿಯಾದಂತಹ ದ ರಾ ಬೇಂದ್ರೆ ಅವರ ಕೃತಿಕರ್ತೆ ಪರಿಚಯವನ್ನು ಮತ್ತು ಅವರ ಕವನದ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಹತ್ತು ಅಂಕದ ಪ್ರಶ್ನೆಯ ಸಂದರ್ಭದ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಮುಂದುವರೆದ ಭಾಗ, ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಟಿಪ್ಪಣಿಗಳು. ಬಾರೋ ಸಾಧನಕೇರಿಗೆ. ಬಾರೋ ಸಾಧನಕೇರಿಗೆ ಕವಿ ದ ರಾ ಬೇಂದ್ರೆಯವರ ಪ್ರಕೃತಿ ಕವನಗಳಲ್ಲಿ ಒಂದು. ಬೇಂದ್ರೆಯವರ ಅತ್ಯಂತ ಜನಪ್ರಿಯ ಕವನಗಳಲ್ಲಿ ಒಂದು ಧಾರವಾಡದ ಸಾಧನಕೇರಿಯ ಪ್ರಕೃತಿ ಸೌಂದರ್ಯದ ಭಾವಸ್ಪರ್ಶಿಯಾದ ವರ್ಣನೆ ಈ ಕವನದ ಮೂಲ ತಿರುಳು. ಆಶಯ. ಅವರ ಈ ಕವನ ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ಅತ್ಯಂತ ಸುಂದರವಾಗಿ ಕಟ್ಟಿಕೊಟ್ಟಿದೆ. ಈ ಕವನ ತನ್ನ ಭಾವಸ್ಪರ್ಶಿ ಸೌಂದರ್ಯದಿಂದ ನಮ್ಮ ಹೃದಯವನ್ನು ಸೆರೆ ಹಿಡಿದು ಬಿಡುತ್ತದೆ. ಈ ಕವನದಲ್ಲಿ ಅವರು ತಮ್ಮ ವಾಸದ ನೆಲೆಯಾದ ಸಾಧನಕೇರಿಯ ಸೌಂದರ್ಯವನ್ನು ಅತ್ಯಂತ ಸೊಗಸಾಗಿ ವರ್ಣಿಸಿದ್ದಾರೆ. ಮಳೆಗಾಲದಲ್ಲಿ ಸಾಧನಕೇರಿ ಹೇಗೆ ಹಸಿರು ಹೊದ್ದು ಕಂಗೊಳಿಸುತ್ತದೆ ಎಂಬುದನ್ನು ಅವರು ತಮ್ಮ ಕಲ್ಪನೆಯಲ್ಲಿ ಮೂಡಿಸಿದ್ದು ಇಲ್ಲಿ ತುಂಬ ಕಲಾತ್ಮಕವಾಗಿದೆ, ತುಂಬ ಔಚಿತ್ಯಪೂರ್ಣ ಸಂಗತಿಯಾಗಿದೆ. ಮಳೆಗಾಲದಲ್ಲಿ ಹಸಿರು ಹೊದ್ದ ಏರಿ, ನೆಲ, ದಾರಿ, ಕೋಗಿಲೆಗಳ ಕೂಜನ ಇವೆಲ್ಲವನ್ನು ಕವಿ ಇಲ್ಲಿ ಅತ್ಯಂತ ಸೊಗಸಾಗಿ ವರ್ಣಿಸಿದ್ದಾರೆ. ಸಾಧನಕೇರಿ ಎಂದರೆ ಕವಿ ಬೇಂದ್ರೆಯವರಿಗೆ ಎಲ್ಲಿಲ್ಲದ ಪ್ರೀತಿ ಎಂಬುದಕ್ಕೆ ಈ ಕವನ ಒಂದು ಜೀವಂತ ನಿದರ್ಶನ ಅಥವಾ ಸಾಕ್ಷಿ. ಬಾರೋ ಸಾಧನಕೇರಿಗೆ ಕವಿ ದ ರಾ ಬೇಂದ್ರೆಯವರ ಸುಪ್ರಸಿದ್ಧ ಪ್ರಕೃತಿ ಕವನಗಳಲ್ಲಿ ಒಂದು. ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ಕವಿ ಹೃದಯಸ್ಪರ್ಶಿಯಾಗಿ ಬಣ್ಣಿಸುವುದು ಈ ಕವನದ ಮೂಲ ಆಶಯ ತಿರುಳು. ಕವಿ ದೃಷ್ಟಿಗೆ ಧಾರವಾಡದ ಸಾಧನಕೇರಿ ಮಲೆನಾಡಾಗಿ ಕಂಡುಬಂದಿದೆ, ಮಲೆಯ ಮೊಗವೇ ಹೊರಳಿದೆ ಎನ್ನುವಲ್ಲಿ ಇದನ್ನು ಬಹುಸ್ಪಷ್ಟವಾಗಿ ಕಾಣಬಹುದು. ಸಾಧನಕೇರಿ ಕವಿ ಬೇಂದ್ರೆಯವರು ವಾಸವಾಗಿದ್ದ ಪ್ರಕೃತಿ ತಾಣ. ಅವರ ಶ್ರೀ ಮಾತಾ ಮನೆ ಇರುವುದು ಈ ಸಾಧನಕೇರಿಯಲ್ಲಿಯೇ. ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಕಂಡುಂಡ ಕವಿ ಈ ಕವನದಲ್ಲಿ ಶಬ್ದಚಿತ್ರದ ಮೂಲಕ ಭಾವಸ್ಪರ್ಶಿಯಾಗಿ ಹಿಡಿದಿಟ್ಟಿರುವುದು ಗಮನಿಸಬೇಕಾದ ಅಂಶ. ಸದಾ ಮಳೆಯನ್ನು ಎಳೆಯುತ್ತಿರುವ ಅಥವಾ ಸದಾ ಮಳೆ ಸುರಿಯುತ್ತಿರುವ ಸಾಧನಕೇರಿ ಕವಿಗೆ ಮಲೆನಾಡನ್ನು ನೆನಪಿಸಿಕೊಟ್ಟಿದೆ. ಹೀಗಾಗಿ ಕವಿಯ ದೃಷ್ಟಿಯಲ್ಲಿ ಸಾಧನಕೇರಿ ಎಂದರೆ ಮಳೆಯ ತೆರೆ ಆಗಿದೆ. ಸಾಧನಕೇರಿಯಲ್ಲಿ ಎಲ್ಲೆಲ್ಲಿ ನೋಡಿದರೂ ಹಸಿರೇ ಹಸಿರು, ಇಲ್ಲಿಯ ಏರಿಗೆ ಹಸಿರು ಏರಿದೆ, ಸಾಧನಕೇರಿಯ ಊರಿಗೂ ಸಹಿತ ಹಸಿರು ಸೇರಿದೆ.
ಅಲ್ಲಿಯ ದಾರಿಗೂ ಹಸಿರು ಚಾಚಿದೆ. ಅಂತೆಯೇ ಸಾಧನಕೇರಿ ಕವಿ ದೃಷ್ಟಿಗೆ ಈ ಭೂಮಿಗೆ ಬಿದ್ದ ನಂದನದ ತುಣುಕಾಗಿದೆ. ಹೀಗಿರುವಲ್ಲಿ ನೋಟ ಯಾರಿಗಾದರೂ ಸೇರತಕ್ಕದ್ದೇ. ಸಾಧನಕೇರಿಯ ಪ್ರಕೃತಿ ಸೌಂದರ್ಯದ ಚೆಲುವು ಎಲ್ಲರನ್ನ ಸೆರೆ ಹಿಡಿಯುವಂಥದ್ದೇ. ಕವಿ ಬೇಂದ್ರೆಯವರೇ ಹೇಳುವಂತೆ ಸಾಧನಕೇರಿಗೆ ಮಲೆಯ ಮೊಗವೇ ಹೊರಳಿದೆ ಎಂದರೆ ಸಾಧನಕೇರಿ ಮಲೆನಾಡೇ ಆಗಿಬಿಟ್ಟಿದೆ. ಇಲ್ಲಿಯ ಕೋಗಿಲೆಗೆ ಸವಿ ಕೊರಳಿದೆ, ಬೇಲಿಗೂ ಹೂ ಬೆರಳಿದೆ. ಬೇಲಿಯ ಮೇಲಿನ ಹೂಬಳ್ಳಿ ನೋಟಗಳನ್ನು ಕೈಬೀಸಿ ಕರೆಯುವಂತೆ ಕಂಗೊಳಿಸುತ್ತಿದೆ. ಸಾಧನಕೇರಿಯ ಬರಡು ನೆಲಕ್ಕೆ ಹರೆಯು ಮರಳಿದೆ. ಭೂಮಿ ತಾಯಿ ಒಡಮುರಿದು ಎದ್ದಳೋ ಎಂಬಂತೆ ಸಾಧನಕೇರಿ ಚೆಲುವಾಗಿ ತೋರುತ್ತಿದೆ. ಶ್ರಾವಣದ ಸಿರಿ ಬರಲಿರುವುದರ ಸೂಚನೆ ಇದು ಎನ್ನುತ್ತಾನೆ ಕವಿ. ಸಾಧನಕೇರಿಯ ಮರ ಮುಗಿಲೆತ್ತರಕ್ಕೆ ಬೆಳೆದು ನಿಂತಿವೆ. ಗಿಡದ ಪೊಟರೆಯಿಂದ ಪಕ್ಷಿಗಳ ಹಾಡು ಕೇಳಿ ಬರುತ್ತದೆ. ಗಾಳಿ ಎಲ್ಲೆಲ್ಲೂ ಸುಳಿಯುತ್ತಿದೆ. ಸಾಧನಕೇರಿಯಲ್ಲಿ ದುಗುಡ ಇಲ್ಲಿಂದ ಓಡಿದೆ. ಸಾಧನಕೇರಿಯಲ್ಲಿ ಎಲ್ಲೆಲ್ಲೂ ಸಂತೋಷವೇ ತುಂಬಿಕೊಳ್ಳುತ್ತಿದೆ. ಸಾಧನಕೇರಿ ಎಂತಹ ಚೆಲುವಿನ ತಾಣ, ಅದರ ಪ್ರಕೃತಿ ಚೆಲುವಿನ ನೋಟ ಈ ಭೂಮಿಯಲ್ಲಿ ಇನ್ನೊಂದು ಇಲ್ಲ ಎನ್ನುತ್ತಾನೆ ಕವಿ. ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ನಂದನದ ತುಣುಕೊಂದು ಬಿದ್ದಿದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ದರಾ ಬೇಂದ್ರೆಯವರ ಬಾರೋ ಸಾಧನಕೇರಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಸದಾ ಮಳೆಯನ್ನೇ ಎಳೆಯುತ್ತಿರುವ ಅಥವಾ ಸದಾ ಮಳೆ ಸುರಿಯುತ್ತಿರುವ ಸಾಧನಕೇರಿ ಕವಿಗೆ ಮಲೆನಾಡನ್ನು ನೆನಪಿಸಿಕೊಟ್ಟಿದೆ. ಹೀಗಾಗಿ ಕವಿಯ ದೃಷ್ಟಿಯಲ್ಲಿ ಸಾಧನಕೇರಿ ಎಂದರೆ ಮಳೆಯ ತೆರೆ ಆಗಿದೆ. ಸಾಧನಕೇರಿಯಲ್ಲಿ ಎಲ್ಲೆಲ್ಲಿ ನೋಡಿದರೂ ಹಸಿರೇ ಹಸಿರು. ಇಲ್ಲಿಯ ಏರಿಗೆ ಹಸಿರು ಏರಿದೆ. ಸಾಧನಕೇರಿಯ ಊರಿಗೂ ಸಹಿತ ಹಸಿರು ಸೇರಿದೆ. ಅಲ್ಲಿಯ ದಾರಿಗೆ ಹಸಿರು ಚಾಚಿದೆ. ಅಂತೆಯೇ ಸಾಧನಕೇರಿ ಕವಿ ದೃಷ್ಟಿಗೆ ಈ ಈ ಭೂಮಿಗೆ ಬಿದ್ದ ನಂದನದ ತುಣುಕಾಗಿದೆ. ಹೀಗಿರುವಲ್ಲಿ ನೋಟ ಎಲ್ಲರಿಗೂ ಸೇರುವಂಥದ್ದು. ಸಾಧನಕೇರಿಯ ಪ್ರಕೃತಿ ಸೌಂದರ್ಯದ ಚೆಲುವು ಯಾರನ್ನೂ ಸೆರೆ ಹಿಡಿಯದೆ ಬಿಡಲಾರದು. ಕವಿ ಇದನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ನೋಡು ಬಾ ಗುಂಪಾಗಿ ಪಾತರಗಿತ್ತಿ ಕುಣಿಯುವ ತೋಟವು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ದರಾ ಬೇಂದ್ರೆಯವರ ಬಾರೋ ಸಾಧನಕೇರಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಕವಿ ಸಹೃದಯರನ್ನ ಆಹ್ವಾನಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಕವಿಯ ದೃಷ್ಟಿಯಲ್ಲಿ ಸಾಧನಕೇರಿ ಬರೀ ಒಂದು ಊರಲ್ಲ, ಅದೊಂದು ಸೃಷ್ಟಿ ಸೌಂದರ್ಯದ ತಾಣ. ಅಂತೆಯೇ ಅಲ್ಲಿ ಮೋಡಗಳ ನೆರಳಾಟ, ಅಡವಿ ಹೂಗಳ ಕೂಟ, ಕೋಟೆ ಜೇನ್ನೊಣಗಳ ಕೂಟ, ಯಕ್ಷಿ ಮಾಡಿದ ಮಾಟ, ಪಾತರಗಿತ್ತಿ ಗುಂಪಾಗಿ ಕುಣಿಯುವ ತೋಟ ಇವೆಲ್ಲವೂ ಇದೆ. ಇವನ್ನೆಲ್ಲ ನೋಡಿ ಸಂತೋಷಪಡಲು ಸಹೃದಯರನ್ನ ಸಾಧನಕೇರಿಗೆ ಆಹ್ವಾನಿಸುತ್ತಾನೆ ಕವಿ. ಆಗ ಈ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ದುವು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಬಾರೋ ಸಾಧನಕೇರಿಗೆ ಕವನದ ಕರ್ತೆ ಯಾರು? ಉತ್ತರ, ಬಾರೋ ಸಾಧನಕೇರಿಗೆ ಕವನದ ಕರ್ತೆ the Ra Bendre. ಎರಡು, ಬಾರೋ ಸಾಧನಕೇರಿಗೆ ಕವನದ ತಿರುಳೇನು? ಉತ್ತರ, ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ಕವಿ ಹೃದಯ ಸ್ಪರ್ಶಿಯಾಗಿ ಬಣ್ಣಿಸುವುದು ಈ ಕವನದ ತಿರುಳು. ನಂಬರ್ ಮೂರು, ಕವಿ ಸಹೃದಯರನ್ನ ಎಲ್ಲಿಗೆ ಸ್ವಾಗತಿಸುತ್ತಾನೆ? ಉತ್ತರ, ಕವಿ ಸಹೃದಯರನ್ನ ಸಾಧನಕೇರಿಗೆ ಸ್ವಾಗತಿಸುತ್ತಾನೆ. ನಾಲ್ಕು, ಕವಿ ಹೃದಯವನ್ನು ಸಾಧನಕೇರಿಗೆ ಸ್ವಾಗತಿಸುವುದು ಏಕೆ? ಉತ್ತರ, ಸಾಧನಕೇರಿಗೆ ಪ್ರಕೃತಿ ಸೌಂದರ್ಯವನ್ನು ನೋಡಿ ಆನಂದ ಆನಂದವನ್ನು ಹೊಂದಲು ಕವಿ ಸಹೃದಯರನ್ನ ಸಾಧನಕೇರಿಗೆ ಸ್ವಾಗತಿಸುತ್ತಾನೆ. ಪ್ರಶ್ನೆ ನಂಬರ್ ಐದು, ಮಳೆಯು ಎಳೆಯುವ ತೇರು ಯಾವುದು? ಉತ್ತರ, ಮಳೆಯು ಎಳೆಯುವ ತೇರು ಸಾಧನಕೇರಿ. ಆರು, ಏರಿಗೆ ಏನು ಏರಿದೆ? ಏರಿಗೆ ಹಸಿರು ಏರಿದೆ. ಸಾಧನಕೇರಿಗೆ ಹೊರಳಿದ ಮೊಗ ಯಾವುದು? ಉತ್ತರ, ಸಾಧನಕೇರಿಗೆ ಮಲೆಯು ಮೊಗ ಹೊರಳಿದೆ. ಎಂಟು, ಕೋಗಿಲೆಯ ಕೊರಳಿಗೆ ಏನಿದೆ? ಕೋಗಿಲೆಯ ಕೊರಳಿಗೆ ಸವಿ ಇದೆ. ಪ್ರಶ್ನೆ ನಂಬರ್ ಒಂಬತ್ತು, ಭೂಮಿ ತಾಯಿ ಹೇಗೆ ಎದ್ದಳು? ಉತ್ತರ, ಭೂಮಿ ಭೂಮಿ ತಾಯಿ ಒಡಮುರಿದು ಎದ್ದಳು. ಪ್ರಶ್ನೆ ನಂಬರ್ ಹತ್ತು, ದುಗುಡ ಎಲ್ಲಿಂದ ಓಡಿದೆ? ಉತ್ತರ, ದುಗುಡ ಸಾಧನಕೇರಿಯಿಂದ ಓಡಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಇದರ ಮುಂದು ಮುಂದುವರೆದ ಭಾಗ ಅಂದರೆ ಇದರ ಮುಂದುವರಿದ ಭಾಗ ಅಂದರೆ ಶ್ರಾವಣ ಬಂತು ಎನ್ನುವಂಥ ಮತ್ತೊಂದು the Ra Bendre ಅವರ ಅದೊಂದು ಅದರ ವರ್ಣನೆಯ ಒಂದು ಕವನ ಇದೆ. ಅದನ್ನು ಮುಂದಿನ ಕ್ಲಾಸ್ನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.